ಸಂಕಲ್ಪ. ಇದು ಈ ಚುನಾವಣೆ ಸುಳ್ಳು ಮತ್ತು ಸತ್ಯದ ಚುನಾವಣೆ. ನಾವು ಸತ್ಯವನ್ನು ನುಡಿದಿದ್ದೀವಿ, ಹಾಗೆ ಸತ್ಯದಂತೆ ನಡ್ಕೊಂಡು ನಡ್ಕೊಂಡಿದ್ದೀವಿ, ನುಡಿದಂತೆ ನಡೆದಿದ್ದೀವಿ. ಆದರೆ ಭಾರತೀಯ ಜನತಾ ಪಾರ್ಟಿ ಹತ್ತು ವರ್ಷ ಆದ್ರೂ ಕೂಡ ನುಡಿದಂತೆ ನಡೀಲಿಲ್ಲ. ಹತ್ತು ವರ್ಷ ಹಿಂದೆ ನರೇಂದ್ರ ಮೋದಿ ಅವರು ಏನ್ ಮಾತು ಕೊಟ್ಟಿದ್ರು, ಘೋಷಣೆ ಮಾಡಿದ್ರು, ಹತ್ತು ವರ್ಷ ಆದ್ರೂ ಕೂಡ ಆ ಘೋಷಣೆಗಳು ಅನುಷ್ಠಾನಕ್ಕೆ ತಂದಿಲ್ಲ. ಅದು ಬ್ಲ್ಯಾಕ್ ಮನಿ ತಂದು ಹದಿನೈದು ಲಕ್ಷ ಇರ್ಬೋದು, ಯುವಕರಿಗೆ ಎರಡು ಕೋಟಿ ಉದ್ಯೋಗ ಇರ್ಬೋದು, ರೈತರಿಗೆ ಡಬಲ್ ಇನ್ಕಮ್ ಇರ್ಬೋದು, ಬೆಲೆ ಏರಿಕೆ ಇನ್ನು ಜಾಸ್ತಿ ಅದನ್ನ ಕಂಟ್ರೋಲ್ ಮಾಡುವಂತಹ ಶಕ್ತಿ ಇಲ್ಲದೆ ಇರ್ಬೋದು. ಇದೆಲ್ಲ ವಿಚಾರಗಳನ್ನ ಇವತ್ತು ಜನರಿಗೆ ಹೇಳುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ನಾನು ಹೇಳ್ದಂಗೆ ಇದು ಸುಳ್ಳು ಮತ್ತು ಸತ್ಯ ಚುನಾವಣೆ. ನಾವು ಸತ್ಯ ಹೇಳಿ ಹತ್ತು ತಿಂಗಳಲ್ಲಿ ನಾವು ನಮ್ಮ ಸಾಧನೆ ಮಾಡಿ ತೋರಿಸಿದ್ವಿ. ಅದೇ ರೀತಿ ಹತ್ತು ವರ್ಷ ಸುಳ್ಳು ಹೇಳ್ಕೊಂಡು ಜನ ಅವರು ಕಾಲ ಕಳ್ ಕಳೆದಿದ್ದಾರೆ. ದೇಶದ ಜನ ಇವತ್ತು ಬದಲಾವಣೆ ಬಯಸ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಈಗಾಗಲೇ ಹೇಳ್ದಂಗೆ ಇಪ್ಪತ್ತು ಸೀಟಿನ ಜಾಸ್ತಿ ನಾವು ಗೆಲ್ತೀವಿ. ನಮ್ಮ ಈ ಕ್ಷೇತ್ರದ ಅಭ್ಯರ್ಥಿಗಳಾದ ಆನಂದ್ ಗದ್ದರ್ಮಠ್ ಅವರು ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ತಾರೆ ಅಂತ ವಿಶ್ವಾಸ ಇದೆ. ನಮ್ಮ ಸರ್ಕಾರ ಸಾಧನೆಗಳ ಬಗ್ಗೆ ದೊಡ್ಡ ಪಟ್ಟಿನೇ ಇದೆ. ಐದು ಘೋಷಣೆಗಳು ಮಾಡಿದ್ವಿ, ಅನುಷ್ಠಾನ ತಂದಿದ್ವಿ. ಶಕ್ತಿ ಕಾರ್ಯಕ್ರಮ ದೊಡ್ಡ ಒಂದು ಕ್ರಾಂತಿಕ ಬದಲಾವಣೆ, ಮಹಿಳೆಯರ ದೊಡ್ಡ ಶಕ್ತಿ ಕೊಡುವಂಥ ಕೆಲಸ ನಾವು ಮಾಡಿದ್ವಿ. ಹತ್ತು ತಿಂಗಳಲ್ಲಿ ಸುಮಾರು ಈಗಿನ ಮಾಹಿತಿ ಪ್ರಕಾರ ನೂರ ತೊಂಬತ್ತೈದು ಕೋಟಿ ಸ್ಲಿಪ್ಗಳನ್ನು ಈಗಾಗಲೇ ನಮ್ಮ ಮಹಿಳೆಯರು ಅದನ್ನು ಪ್ರಯೋಗ ಉಚಿತವಾಗಿ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಪ್ರತಿ ಯಜಮಾನಿಗೆ, ಮನೆ ಯಜಮಾನಿಗೆ ಎರಡು ಸಾವಿರ, ಅದೇ ರೀತಿ ಫ್ರೀ ಕರೆಂಟ್ ಇರ್ಬೋದು, ಯುವ ನಿಧಿ ಇರ್ಬೋದು, ಎಲ್ಲ ಕಾರ್ಯಕ್ರಮ ಮೂಲಕ ಪ್ರತಿ ತಿಂಗಳು ಸುಮಾರು ಐದರಿಂದ ಆರು ಸಾವಿರ ರೂಪಾಯಿ ಅಷ್ಟು ಹಣ ಒಂದು ಫ್ಯಾಮಿಲಿಗೆ ಬರ್ತಾ ಇದೆ. ನಮ್ಮ ಸರ್ಕಾರದ ಅಧಿಕಾರಕ್ಕೆ ಬಂದ ಮೇಲೆ ಶಾಂತಿ, ನೆಮ್ಮದಿ, ಸಹಬಾಳ್ವೆ ಅಭಿವೃದ್ಧಿ ಆಗ್ತಾ ಇದೆ. ಹೋದ ಅಸೆಂಬ್ಲಿ ಚುನಾವಣೆಯಲ್ಲಿ ನಾವು ಬಿಜೆಪಿ ವಿರುದ್ಧ ಟೀಕೆ ಮಾಡಿದ್ವಿ, ನಲವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ ಅಂತ. ಮೊನ್ನೆ ಏನು ಮಾಹಿತಿ ಸಿಕ್ಕಿದೆ, ಬಾಂಡ್ಗಳೇನಿದೆ, ಆ ಬಾಂಡ್ಗಳ ಮೂಲಕ ಬಿಜೆಪಿಯವರು ಹತ್ತು ವರ್ಷದಿಂದ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತ ಸಹ ನಾವು ಟೀಕೆ ಮಾಡಿದ್ವಿ.
ನಾ ಖಾವಂಗ ನಾ ಖಾನೆ ದೂಂಗ ಹೇಳಂತಹ ನರೇಂದ್ರ ಮೋದಿಯವರು ಬಾಂಡ್ ಮೂಲಕ ಭ್ರಷ್ಟಾಚಾರ ಹಣವನ್ನು ಭಾರತೀಯ ಜನತಾ ಪಾರ್ಟಿಯ ಪಕ್ಷಕ್ಕೆ ಸಂಧಾನ ಆಗೋ ರೀತಿಯಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಇದು ಬಿಜೆಪಿ ಅಲ್ಲ, ಭ್ರಷ್ಟ ಜನತಾ ಪಾರ್ಟಿ ಅಂತ ಕರೀಬೇಕಾಗುತ್ತೆ. ಇವತ್ತು ನಾವು ನಮ್ಮ ಕಾರ್ಯಕ್ರಮಗಳ ಮೇಲೆ ಓಟ್ ಕೇಳ್ತಾ ಇದ್ದೀವಿ, ನಮ್ಮ ಸಾಧನೆ ಮೇಲೆ ಓಟ್ ಕೇಳ್ತಾ ಇದ್ದೀವಿ, ನಮ್ಮ ಸಿದ್ಧಾಂತದ ಮೇಲೆ ಓಟ್ ಕೇಳ್ತಾ ಇದ್ದೀವಿ. ಆದರೆ ಭಾರತೀಯ ಜನತಾ ಪಾರ್ಟಿಯವರು ಹತ್ತು ವರ್ಷ ಏನು ಜನರಿಗೆ ಮೋಸ ಮಾಡ್ಕೊಂಡು ಬಂದರು, ಬಿಜೆಪಿ ಓಟ್ ಕೇಳೋ ನೈತಿಕ ಹಕ್ಕನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಈಗಾಗಲೇ ಮೊನ್ನೆ ಪ್ರೊಟೆಸ್ಟ್ ಕೂಡ ನಾವು ಮಾಡಿದ್ವಿ. ಭಾರತೀಯ ಜನತಾ ಪಾರ್ಟಿ ಅಲ್ಲ, ಭಾರತೀಯ ಚೊಂಬು ಪಾರ್ಟಿ ಅಂತ ನಾವು ಟೀಕೆ ಕೂಡ ನಾವು ಮಾಡ್ತಾ ಇದ್ವಿ. ನಾನು ಕೇಳ್ತೇನೆ, ರಾಜ್ಯದಲ್ಲಿ ಇಪ್ಪತ್ತೈದು ಬಿಜೆಪಿ ಎಂಪಿಗಳಿದ್ರು, ಐದು ಕೇಂದ್ರ ಮಂತ್ರಿಗಳಿದ್ದಾರೆ, ಜೊತೆಗೆ ಎರಡು ಜೆ ಡಿ ಎಸ್ ಮತ್ತೆ ಇಂಡಿಪೆಂಡೆಂಟ್ ಕೂಡ ಸಪೋರ್ಟ್ ಮಾಡಿದ್ರು. ಆದ್ರೆ ಮೊನ್ನೆ ಪರಿಹಾರ ಪರಿಹಾರಕ್ಕೆ ನಾವು ಹದಿನೆಂಟು ಸಾವಿರ ಕೋಟಿ ನಾವು ಕೇಳಿದ್ರೆ ಕೊಡ್ಲಿಲ್ಲ. ಕೊನೆಗೆ ಸುಪ್ರೀಂ ಕೋರ್ಟ್ ಹೋಗ್ಬೇಕಾಯಿತು. ಸುಪ್ರೀಂ ಕೋರ್ಟ್ ಬಿಜೆಪಿ ಸರ್ಕಾರಕ್ಕೆ ಕಪಾಳ ಮೋಕ್ಷ ಮಾಡಿದೆ. ನಮ್ಮ ಒತ್ತಾಯದ ಮೇರೆಗೆ ಬೇಕಂತಾನೆ ಜಾಸ್ತಿ ಕೊಟ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಬರುತ್ತೆ ಅಂತ ಹೇಳ್ಕೊಂಡು ಕೇವಲ ಮೂರ್ ಸಾವಿರದ ನಾಲ್ಕರಷ್ಟು ಕೋಟಿ ಬಿಡುಗಡೆ ಮಾಡಿದ್ದಾರೆ. ಅದು ನಮ್ಮ ಒತ್ತಾಯಕ್ಕೆ. ನಮ್ಮ ಇಪ್ಪತ್ತೈದು ಜನ ಎಂಪಿಗಳು ಬಿಜೆಪಿ, ಐದು ಕೇಂದ್ರ ಮಂತ್ರಿಗಳು ರಾಜ್ಯ ಸರ್ಕಾರಕ್ಕೆ ಶಕ್ತಿ ಕೊಟ್ರ. ನಿರ್ಮಲಾ ಸೀತಾರಾಮನ್ ನಮ್ಮ ಕೇಂದ್ರ ಹಣಕಾಸಿನ ಮಂತ್ರಿಗಳು, ಕರ್ನಾಟಕ ರಾಜ್ಯಸಭಾ, ಆ ತಾಯಿ ಹೃದಯ ಮಿಡಿಲಿಲ್ವಾ? ಯಾಕೆ ಈ ತರ ಅಂದ್ರೆ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಯಾವ ಕಾರಣಕ್ಕೆ ಕರ್ನಾಟಕಕ್ಕೆ ಸಹಾಯ ಆಗಬಾರ್ದು? ಹೋದ ಅಸೆಂಬ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಕೊಟ್ಟಂತ ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ಕೆಲಸ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ. ಈ ಎಲ್ಲ ವಿಚಾರಗಳನ್ನು ನಾವು ಜನರಿಗೆ ಹೇಳುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಮಹದಾಯಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು. ನಮ್ಮ ಕೇಂದ್ರ ಮಂತ್ರಿ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ರು ಹುಬ್ಳಿಯಲ್ಲಿ, ನಾವು ಪ್ರೊಟೆಸ್ಟ್ ಇಟ್ಕೊಂಡಿದ್ವಿ, ಒಂದು ತಿಂಗಳು ಕಾಯಿರಿ, ವಿಜಯೋತ್ಸವ ಮಾಡ್ತೀವಿ, ಫೌಂಡೇಶನ್ ಹಾಕ್ತೀವಿ ಅಂತ ಸುಳ್ಳು ಹೇಳಿದ್ರು. ಸನ್ಮಾನ್ಯ ಬೊಮ್ಮಾಯಿ ಅವರೇ, ಪ್ರಹ್ಲಾದ್ ಜೋಶಿ ಅವರೇ, ಏನಾಯ್ತು? ಇಲ್ಲಿವರೆಗೂ ಒಂದು ನಮ್ಮ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡುವಂತಹ ಕೆಲಸ, ಆ ಯೋಗ್ಯತೆ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ.
ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ರು, ಮೂರು ಜಿಲ್ಲೆ ಎಂ ಎಲ್ ಸಿ ಕೂಡ ಆಗಿದ್ರು ಎರಡು ಬಾರಿ. ಜಿಲ್ಲೆಗೆ ಏನು ಅಭಿವೃದ್ಧಿ ಮಾಡಿದ್ದಾರೆ, ಗದಗ್ಗೆ ಏನು ಅಭಿವೃದ್ಧಿ ಮಾಡಿದ್ದಾರೆ, ಜನ ಇವತ್ತು ಹೇಳೋ ರೀತಿಯಲ್ಲಿ ಬೊಮ್ಮಾಯಿ ಓಟ್ ಅಂತ ನೈತಿಕ ಹಕ್ಕನ್ನು ಕಳ್ಕೊಂಡಿದ್ದಾರೆ. ಜನ ಇವತ್ತು ನಮ್ಮ ಯುವ ನಾಯಕ, ಒಬ್ಬ ಸಾಮಾನ್ಯ ಕಾರ್ಯಕರ್ತ ಆನಂದ್ ಜಗದಾಳ್ ಬಗ್ಗೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಬದಲಾವಣೆ ಬಯಸ್ತಾ ಇದ್ದಾರೆ ಈ ಕ್ಷೇತ್ರದಲ್ಲಿ. ಅದೇ ರೀತಿ ಧಾರವಾಡ ಲೋಕಸಭಾ ಅಭ್ಯರ್ಥಿಗಳಾದ ವಿನೋದ್ ಅಸೂಟಿ ಕೂಡ ಗೆಲ್ತಾರಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಈ ಚುನಾವಣೆಯಲ್ಲಿ ನಾವು ಜನರ ವಿಶ್ವಾಸ ಕಾಂಗ್ರೆಸ್ ಮೇಲೆ ಇದೆ ಅಂತ ಎಲ್ಲ ಸನ್ ನಮಗೆ ಕಾರ್ಯಕರ್ತ ಭಾವನೆ, ಜನರ ಏನು ಸ್ವಾಗತ ಮಾಡ್ತಾ ಇದ್ದಾರೆ, ಅದರ ಮೂಲಕ ನಮಗೆ ಕೂಡ ದೊಡ್ಡ ಒಂದು ಸಂದೇಶ ಕೂಡ ಸಿಗ್ತಾ ಇದೆ. ಮೂರನೇ ತಾರೀಕು ಸನ್ಮಾನ್ಯ ಸಿದ್ದರಾಮಯ್ಯವರು ರಾಣೆಬೆನ್ನೂರು ಬರ್ತಾ ಇದ್ದಾರೆ. ನಾಲ್ಕನೇ ತಾರೀಕು ನಮ್ಮ ನಾಯಕಿ ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿಯ ಜನರಲ್ ಸೆಕ್ರೆಟರಿ ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರು ಗದಗ ಜಿಲ್ಲೆಯಲ್ಲಿ ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಒಟ್ಟಾರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಗಾಳಿ ಇದೆ. ಜನ ನರೇಂದ್ರ ಮೋದಿ ಸರ್ಕಾರದ ಬಗ್ಗೆ ಭ್ರಮನಿರಸರಾಗಿದ್ದಾರೆ, ದೇಶದಲ್ಲಿ ಬದಲಾವಣೆ ಬಯಸ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವದಲ್ಲಿ, ನಮ್ಮ ನಾಯಕರ ರಾಹುಲ್ ಗಾಂಧಿಯ ನಾಯಕತ್ವದಲ್ಲಿ, ಸೋನಿಯಾ ಗಾಂಧಿಯ ನಾಯಕತ್ವದಲ್ಲಿ ಇಡೀ ದೇಶದಲ್ಲಿ ಒಂದು ಕಾಂಗ್ರೆಸ್ ಒಂದು ಗಾಳಿ ಹೊರಟಿದೆ. ಬಿಜೆಪಿಯ ಸರ್ಕಾರವನ್ನು ಬದಲಾವಣೆ ಮಾಡಲಿಕ್ಕೆ ಜನ ಮನಸ್ಸು ಮಾಡಿದ್ದಾರೆ. ದೇಶದಲ್ಲಿ ಶಾಂತಿ, ನೆಮ್ಮದಿ ಹಾಗೂ ಅಭಿವೃದ್ಧಿ ಆಗಬೇಕಾದ್ರೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬರಬೇಕಂತ ಜನ ಬಯಸ್ತಾ ಇದ್ದಾರೆ. ಕೇಂದ್ರದಲ್ಲಿ ಇಂಡಿಯಾ ಮೈತ್ರಿಕೂಟದ ಸರ್ಕಾರ ಅಧಿಕಾರಕ್ಕೆ ಬಂದು ಸನ್ಮಾನ್ಯ ರಾಹುಲ್ ಗಾಂಧಿಯವರು ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ.
ಪ್ರಜ್ವಲ್ ರೇವಣ್ಣ ಅವ್ರ ವಿಷಯದಲ್ಲಿ ಆ, ಕಾಂಗ್ರೆಸ್ನೇ ಡಿಲೇ ಮಾಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ, ಅವ್ರು ಓಡಿ ಹೋಗಕ್ಕೆ ಬಿಟ್ಟಿದ್ದೆ ಕಾಂಗ್ರೆಸ್ ಅಂತ ಜೋಶಿ ಅವರು ಆರೋಪ.
ಇಡೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶ ತಲೆಸುವಂತ ಕೆಲಸ ಪ್ರಜ್ವಲ್ ರೇವಣ್ಣ ಅವರು ಮಾಡಿದ್ದಾರೆ. ನಾಚಿಕೆ ಆಗಬೇಕು ಅವ್ರಿಗೆ. ಇದರಿಂದ ನಿಜವಾಗ್ಲೂ ಜನ ಇವತ್ತು ಯಾವ ರೀತಿ ಮಾತಾಡ್ತಾರೆ ಅಂತ ಹೇಳಿದ್ರೆ, ಅದಕ್ಕೆ ನಮ್ಮ ಸರ್ಕಾರ ಎಸ್ ಐ ಟಿ ಮೂಲಕ ತನಿಖೆಗೆ ಮುಂದಾಗಿದ್ದಾರೆ. ಅವ್ರಿಗೆ ಶಿಕ್ಷೆ ಆಗಬೇಕು. ಇವತ್ತು ಆದರೂ ಕೂಡ ಅವ್ರ ತಂದೆ ರೇವಣ್ಣವರು ಕೂಡ ಅದನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಪ್ರಯತ್ನ, ರಾಜಕೀಯ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅದಕ್ಕೆ ಉತ್ತರ ಕೊಡಬೇಕು. ಪ್ರಜ್ವಲ್ ರೇವಣ್ಣರ ಹೆಗಲ ಮೇಲೆ ಕೈ ಹಾಕಿಬಿಟ್ಟು ಅವ್ರಿಗೆ ವೋಟ್ ಕೊಡಿಕೆಂತಹ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಅದಕ್ಕೆ ತಕ್ಕ ಉತ್ತರ ಕೊಡಬೇಕು. ಏನ್ ಹೇಳ್ತೀರ, ನಿಮ್ಮ ಅಲಯನ್ಸ್ ಪಾರ್ಟ್ನರ್ ಏನಿದೆ ಅವರ ಒಬ್ಬ ಮುಖಂಡ, ಒಬ್ಬ ಸಿಟ್ಟಿಂಗ್ ಎಂ ಪಿ ಇಂತಹ ದೊಡ್ಡ ಒಂದು ಕಾಂಡ ಮಾಡಿದ್ದಾರೆ. ಅವರು ಕೂಡ ಒಂದು ಹೇಳಿಕೆ ಕೊಡಬೇಕು ಅವರ ಅಲಯನ್ಸ್ ಪಾರ್ಟ್ನರ್ ಬಗ್ಗೆ. ಅವರು ಕೂಡ ಏನು ಅವರು ಮಾತಾಡಲಿಲ್ಲ, ಅದು ಯಾವುದಕ್ಕೂ ರಿಯಾಕ್ಟ್ ಮಾಡಲಿಲ್ಲ. ಇದೊಂದು ದುರಂತ ಇದು.
ಬಿಜೆಪಿಯವರು ಹೇಳ್ತಾರೆ ಅವ್ರನ್ನ ಹಿಂದೆ ಗೆಲ್ಲಿಸಿದ್ದು ಅಲಯನ್ಸ್ ಕಾಂಗ್ರೆಸ್ ಆ ಪೀರಿಯಡ್ ಆಗಿರೋದು, ಅದಕ್ಕೆ ಅವ್ರು ಉತ್ತರ ಕೊಡ್ಬೇಕು, ನಾವು ಕೊಡೋಕ್ಕಾಗಲ್ಲ ಅಂತ. ನಮ್ದು ಅಲಯನ್ಸ್ ಈಗ ಇನ್ನೂ ಅವ್ರು ನಮ್ಮ ಅಲಯನ್ಸ್ ಇಂದ ಎಂ ಪಿ ಆಗಿಲ್ಲ, ಅವ್ರು ಕಾಂಗ್ರೆಸ್ ಅಲಯನ್ಸ್ ಅಲಯನ್ಸ್ ಇಂದ ಎಂ ಪಿ ಆಗಿದ್ದು ಅಂತ ಹೇಳ್ತಾರೆ.
ನಾಚಿಕೆ ಆಗಬೇಕು ಈ ಥರ ಹೇಳಿಕೆ ಹೇಳಕ್ಕೆ ಅವರು. ಇಂಥ ದೊಡ್ಡ ಒಂದು ಅನ್ಯಾಯ ಮಹಿಳೆ ಮೇಲೆ ದೌರ್ಜನ್ಯ ಆಗಿದೆ, ಎಲ್ಲರೂ ಖಂಡಿಸಬೇಕು. ಅವರ ಪಕ್ಷದ ಮುಖಂಡರು ಈಗಾಗಲೇ ಹೇಳಿದ್ದಾರೆ, ಕೂಡಲೇ ಅವ್ರನ್ನ ಎಕ್ಸ್ಪೆಲ್ ಮಾಡಿ ಅಂತ ಅವರ ಶಾಸಕರು ಕೂಡ ಹೇಳಿದ್ದಾರೆ. ಅವ್ರು ಹೇಳೋದ್ ಬಿಡಿ, ಈ ವ್ಯವಸ್ಥೆಯಲ್ಲಿ ಇಂಥ ವ್ಯಕ್ತಿಗಳು ಇರಬಾರ್ದು, ಸಮಾಜಕ್ಕೆ ಕಂಟಕ ಇದು.
ಪ್ರೆಸ್ ಮೀಟ್
ಯಾಕಂತ ಹೇಳಿದ್ರೆ ಯಾವ ಸಮಾಜದಲ್ಲಿ ಇಂತಹ ವ್ಯಕ್ತಿಗಳಿಂದ ರಾಜಕಾರಣಿಗಳು ದೊಡ್ಡ ಕೆಟ್ಟ ಹೆಸರು ಬರುತ್ತೆ.
ಪ್ರೆಸ್ ಮೀಟ್ ಪ್ರೆಸ್ ಮೀಟ್
ನಿಜವಾಗ್ಲೂ ಈ ವಿಚಾರವಾಗಿ ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ಕ್ಷಮೆ ಕೇಳಬೇಕು. ಅದು ನಮ್ಮ ಸರ್ಕಾರ ತನಿಖೆ ಮಾಡಿ ಏನ್ ಮಾಡಬೇಕು ಅದನ್ನು ನಾವು ನಮ್ಮ ಸರ್ಕಾರ ಮಾಡ್ತೇವೆ ಅಂತ ಹೇಳಕ್ ಬಯಸ್ತೇನೆ.
ಈ ಎಸ್ ಐ ಟಿ ಅವರು ವೀಕ್, ಪೊಲೀಸರವರು ವೀಕ್ ಸೆಕ್ಷನ್ ಹಾಕಿದ್ದಾರೆ ಈ ಕೇಸಲ್ಲಿ ಅಂತ ಆರೋಪ.
ಇಲ್ಲ, ಏನೂ ಇಲ್ಲ.
ಅತ್ಯಾಚಾರದ್ದು ಕೆ ಇದನ್ನೇ ಹಾಕಿಲ್ಲ ಅಂತ, ಸೆಕ್ಷನ್ನೇ ಹಾಕಿಲ್ಲ ಅಂತ.
ಆ ಸೆಕ್ಷನ್ ನಾನು ನೋಡಲಿಲ್ಲ.
ಸರ್ಕಾರ.
ಹೊಳೆ ನರಸೀಪುರದಲ್ಲಿ ಸರ್, ಎಫ್ I R.
ಒಟ್ಟಾರೆ ನಾನು ಸರ್ಕಾರ ಪರವಾಗಿ ಹೇಳ್ಬೇಕಂತಂದ್ರೆ ನಿರ್ದಾಕ್ಷಿಣ್ಯವಾಗಿ ನಾವು ನಾವು ಕ್ರಮ ತಗೊಳ್ತೀವಿ ಅಂತ ನಾನು ಹೇಳಬಲ್ಲೆ. ಈಗಾಗಲೇ ತನಿಖೆಯ ರಿಪೋರ್ಟ್ ಬರಲಿ, ಈಗಾಗಲೇ ಜನಜಾಹೀರಾತು ಆಗಿದೆ. ಏನು ಬಿಜೆಪಿಯ ಮುಖಂಡರು, ಜೆ ಡಿ ಎ ಮುಖಂಡರುಗಳು.